ನಮಸ್ಕಾರ. ಭಕ್ತಿಗೀತೆ. ರಾಮ ಎನಲು ನನ್ನ ಮನದ ಹೃದಯ ಕದವ ತೆರೆದಿದೆ, ರಾಮ ಎನಲು ನನ್ನ ಮನದ ಹೃದಯ ಕದವ ತೆರೆದಿದೆ, ಹೃದಯ ಕದವ ತೆರೆದಿದೆ. ಬಾಳಿಗೊಂದು ನಿನ್ನ ಶಕ್ತಿ ನೀಡು ಎಂದು ಬೇಡಿದೆ, ಬಾಳಿಗೊಂದು ನಿನ್ನ ಶಕ್ತಿ ನೀಡು ಎಂದು ಬೇಡಿದೆ. ನಿತ್ಯ ನಿನ್ನ ಭಕ್ತಿಯೊಂದು ಸ್ಮರಣೆ ಸಾಕಿದೆ. ಹರಸಿ ಬಯಸಿ ಉಳಿಸಿ ಬೆಳೆಸಲೆಂದು ನಿನ್ನ ನಾಮ ಜಪಿಸಿದೆ, ಹರಸಿ ಉಳಿಸಿ ಬೆಳೆಸಿ ಬೆಳೆಸಲೆಂದು ನಿನ್ನ ನಾಮ ಜಪಿಸಿದೆ. ಕಾಡಿಬೇಡಿ ನಿನ್ನ ಗೂಡ ಸೇರಲೊಂದು ಹರಸಿದೆ, ಕಾಡಿಬೇಡಿ ನಿನ್ನ ಗೂಡ ಸೇರಲೊಂದು ಹರಸಿದೆ. ರಾಮ ಎನಲು ನನ್ನ ಮನದ ಹೃದಯ ಕದವ ತೆರೆದಿದೆ, ರಾಮ ಎನಲು ನನ್ನ ಮನದ ಹೃದಯ ಕದವ ತೆರೆದಿದೆ, ಹೃದಯ ಕದವ ತೆರೆದಿದೆ. ಬಾರದಿರುವ ಚಿಂತೆ ನೀಡಿ ಸಂತೆಯೊಂದು ಮಾಡದಿರು, ಬಾರದಿರುವ ಚಿಂತೆ ನೀಡಿ ಸಂತೆಯೊಂದು ಮಾಡದಿರು. ಭಕ್ತನೆಂಬ ಮುಕ್ತ ಮನಸಲಿ ದುಷ್ಟ ಶಕ್ತಿ ತರದಿರು, ಭಕ್ತನೆಂಬ ಮುಕ್ತ ಮನಸಲಿ ದುಷ್ಟ ಶಕ್ತಿ ತರದಿರು. ನೀಚನೆಂಬ ನೀತಿಯನ್ನು ಮತ್ತೆ ಮತ್ತೆ ಅಳಿತಿರು, ನೀಚನೆಂಬ ನೀತಿಯನ್ನು ನಿತ್ಯ ಮತ್ತೆ ಅಳಿತಿರು. ರಾಮ ಎನಲು ನನ್ನ ಮನದ ಹೃದಯ ಕದವ ತೆರೆದಿದೆ, ರಾಮ ಎನಲು ನನ್ನ ಮನದ ಹೃದಯ ಕದವ ತೆರೆದಿದೆ, ಹೃದಯ ಕದವ ತೆರೆದಿದೆ. ಸಾಕು ಎಂಬ ಶಾಂತಿ ನೀಡಿ ಕವಿದ ಭ್ರಾಂತಿ ತೊಲಗಿಸು, ಸಾಕು ಎಂಬ ಶಾಂತಿ ಸಾಕು ಎಂಬ ಶಾಂತಿ ನೀಡಿ ಕವಿದ ಭ್ರಾಂತಿ ತೊಲಗಿಸು.